ಸರ್, ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಸಾವಿರದ ಸಾವಿರದ ಒಂಬೈನೂರ ಮೂವತ್ತೊಂದರವರೆಗೂ ಒಂದು ಸರ್ವೆ ಆಗ್ತಿದೆ, ಜಾತಿ ಗಣತಿ ಸರ್ವೆ ಆಗ್ತಿತ್ತು. ಅವಾಗ ಇಪ್ಪತ್ತೇಳು ಕೋಟಿ ಜನ ಇದ್ರು. ಅವಾಗ ಎಷ್ಟು ಜನ ಇದ್ರು? ಒ ಬಿ ಸಿ ಐವತ್ತೆರಡು ಪರ್ಸೆಂಟ್ ಇದ್ರು. ಇವತ್ತು ನಾವು ಯಾವ ಇಸ್ವಿಲಿದ್ದೀವಿ, ಇವತ್ತು ಎಷ್ಟು ಜನಸಂಖ್ಯೆ ಇದೆ, ಇವತ್ತು ಜಾತಿ ಗಣತಿ ಆಗ್ಲಿ ಜನಗಣತಿ ಆಗ್ಲಿ ಯಾಕೆ ಆಗ್ಬಾರ್ದು ಅಂತ ನನ್ನ ಕ್ವಶನ್. ಈಗ ನಾವು ಮಾಡ್ಬೇಕಾದ್ರೆ ಏನಂತಾರೆ, ಅದು ಜಾತಿ ಒಡೆಯುವಂತ ಕೆಲಸ, ಜಾತಿ ಮಧ್ಯೆ ಸಂಘರ್ಷ ತರುವಂತ ಕೆಲಸ ಅಂತ ಇವ್ರು ಹೇಳ್ತಾರೆ. ಅದೇ ಕೇಂದ್ರದಲ್ಲಿ ಮೋದಿ ಅವ್ರೇನಾದ್ರು ಅನೌನ್ಸ್ ಮಾಡಿದ್ರೆ ಐತಿಹಾಸಿಕ ನಿರ್ಧಾರ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಅವ್ರ ಸಮರ್ಥನೆ ಇಲ್ಲ. ಅವರು ಆರು ಕೊಟ್ಟೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ ಕಡೆ ಅಂತ, ಆ ಕಡೆ ಒಂದು ಈ ಕಡೆ ಒಂದು. ಅವರು ತ್ರಿಶಂಕು ಸ್ಥಿತಿಲಿದ್ದಾರೆ. ಯಾವಾಗೂ ಬಿಜೆಪಿ ಕಾರ್ಯಕರ್ತರು ಯಾವಾಗೂ ಬಿಜೆಪಿ ಕಾರ್ಯಕರ್ತರು ತ್ರಿಶಂಕು ಸ್ಥಿತಿಲಿರ್ತಾರೆ. ಕೇಂದ್ರದ ನಾಯಕರನ್ನ ಫಾಲೋ ಮಾಡಕ್ಕಾಗಲ್ಲ, ರಾಜ್ಯದ ನಾಯಕರನ್ನ ಫಾಲೋ ಮಾಡಕ್ಕಾಗಲ್ಲ. ಅವರೇ ಅವ್ರ ಹಿತಾಸಕ್ತಿಯಿಂದ ಒಬ್ಬ ಸಾಮಾನ್ಯ ನಾಗರಿಕರಾಗಿ ಅವ್ರ ಮನಸ್ಥಿತಿಗೆ ಏನ್ ಬಂತು ಅಂತ ಹೇಳೋಕೆ ಅವ್ರಿಗೆ ಸ್ವಾತಂತ್ರ್ಯ ಇಲ್ಲ. ಯಾಕಂದ್ರೆ ಒಂದ್ ಕಡೆ ಮೋದಿ ಫಾಲೋ ಮಾಡ್ಬೇಕು, ಒಂದ್ ಕಡೆ ಯಡಿಯೂರಪ್ಪನ್ ಫಾಲೋ ಮಾಡ್ಬೇಕು, ಒಂದ್ ಕಡೆ ರಾಜ್ಯಾಧ್ಯಕ್ಷನ್ ಫಾಲೋ ಮಾಡ್ಬೇಕು. ಈ ತರ ಪರಿಸ್ಥಿತಿ ಇದ್ದಾಗ ಅವರಿಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇದೆಲ್ಲ ಬಿಡಿ, ಇಷ್ಟೆಲ್ಲ ಮಾತಾಡ್ತಾರಲ್ವಾ, ಇವ್ರಿಗೆ ರಾಜಕೀಯವಾಗಿ ಇವ್ರಿಗೆ ಏನಾದ್ರೂ ಸಿಗ್ಬೇಕು ಅಂದ್ರೆ ಜಾತಿ ಗಣತಿ ಬೇಕು. ಅವ್ರಿಗೆ ಅದು ಅರ್ಥನೇ ಆಗ್ತಿಲ್ಲ.